ತುರಗ ಪಾದದ ಚಿಹ್ನೆ, ತುರಗ ಪಾದದ ಚಿಹ್ನೆ ಅರಸು ತೈದಿದ, ಅರಸು ಐದಿದನೊಂದು ಸರಸಿ ಎಡೆಯೋಳು ರಕ್ತ ಸುರಿದಿವುದ ಕಂಡು, ಸರಸಿ ಸರಸಿ ಎಡೆಯೋಳು ರಕ್ತ ಸುರಿದಿಹುದ ಕಂಡು. ಸರಸಿ ಎಡೆಯೋಳು ರಕ್ತ ಸುರಿದಿಹುದ ಕಂಡು. ದುರಗೈದು ಕೇಸರಿಯ ನಗದಿ ಕರುಳುಗಿದು, ದುರದಿಗೈದು ದುರಗೈದು ಕೇಸರಿಯ ನಗದಿ ಕರುಳುಗಿದ ಸುವ ತೊರೆದು ಬಿದ್ದ ಪ್ರಸೇನ ನಿರವ ಕಂಡಾಗ, ತೊರೆದು ಬಿದ್ದ ಪ್ರಸೇನ ನಿರವ ಕಂಡಾಗ, ತೊರೆದು ಬಿದ್ದ ಪ್ರಸೇನ ನಿರವ ಕಂಡಾಗ.
ಅಣ್ಣನಾಗಿರುವಂತ ಬಲರಾಮನಿಂದ ಶುಭಾಶೀರ್ವಾದವನ್ನು ಪಡೆದು ಯಾದವ ವೀರರಾಗಿರುವಂತ ಸುಕೇತಿ, ಸುಶರ್ಮ, ಸುಜ್ಯೋತಿಯರನ್ನು ಕೂಡಿಕೊಂಡು ದ್ವಾರಕಾವತಿಯಿಂದ ಇಲ್ಲಿವರೆಗಾಗಿ ಬಂದೆ.
ಆ
ನಮಗೆ ಬೇಕಾದವನು ಪ್ರಸೇನ.
ಆ
ಅವನ ಇರುವಿಕೆಯನ್ನು ಗೊತ್ತು ಮಾಡಲು ಅವನು ಏರಿ ಬಂದಿರುವ ತುರಗದ ಪಾದಚಲನೆಯ ಚಿಹ್ನೆಯನ್ನೇ ಆಧಾರವಾಗಿಟ್ಟುಕೊಂಡು ಈ ಕಾಂತಾರವನ್ನು ಸೇರಿದೆ.
ಹ್ಮ್ ಆ
ಬಂದು ನೋಡ್ತೇನೆ, ಸರೋವರ ಸರೋವರದ ಪಕ್ಕದಲ್ಲಿ ರಕ್ತಸಿಕ್ತವಾದ ಒಂದು ಯಾವುದೋ ಶವ ಬಿದ್ದಿದೆ.
ಆ
ಯಾರು ಅಂತ ನೋಡಿದ್ರೆ ಪ್ರಸೇನ.
ಹ್ಮ್
ಈತನಿಗೆ ಏನಾಗಿರಬಹುದು? ಈತ ಧರಿಸಿ ಬಂದ ವರಸಮಂತಕ ಮಣಿ ಏನಾಗಿರಬಹುದು? ಓಹೋ, ಸಿಂಹರಾಜ ತನ್ನ ನಖದಿಂದಲೇ ಪ್ರಸೇನನ ಉರಗವನ್ನು ಬಗೆದು ಶಮಂತಕ ಮಣಿಯನ್ನು ಅಪಹರಿಸಿದೆ ಅಂತಾಯ್ತು.
ಹ್ಮ್
ಪಕ್ಕದಲ್ಲಿ ಸಿಂಹದ ಪಾದಚಿಹ್ನೆ ಕಾಣಿಸ್ತಾ ಉಂಟು, ಅದನ್ನ ಹಿಡಿದು ಮುಂದೆ ಸಾಕ್ತೇನೆ.
ಆ ನೋಡಿದಿರ ಯಾದವರು ಕೇಸರಿಯ ದೆಸೆಗಿಂದ, ನೋಡಿದಿರ ಯಾದವರು ಕೇಸರಿಯ ದೆಸೆಗಿಂದ ರೂಢಿಯೊಳು ಬಿದ್ದಿಯನು ಮಣಿಯನುರೆಕೊಂಡು ಓಡಿಯುವುದು ಸಿಂಹನಿನ ಮರ್ತಿ ಬೇರೆ ಕಾಡದಿಂದಲೇ ಮುಂದೆ ಕೈದ ಹರಿಯೋ.
ಸಿಂಹದ ಪಾದಚಿಹ್ನೆಯನ್ನೇ ಆಧಾರವಾಗಿಟ್ಟುಕೊಂಡು ಇಲ್ಲಿವರೆಗಾಗಿ ಬಂದೆ.
ಆ
ಅನತಿ ದೂರದಲ್ಲೇ ಈ ಸಿಂಹವೂ ಕೂಡ ಅಳಿದು ಹೋಗಿದೆ.
ಆ
ಈ ಸಿಂಹಕ್ಕೆ ಏನಾಗಿರಬಹುದು?
ಆ
ಅದನ್ನು ಕಲ್ಪಿಸುವುದಕ್ಕೂ ಅಸಾಧ್ಯ.
ಆ
ಬಹುಶಃ ವರಸಮಂತಕ ಮಣಿಯ ಪ್ರಭಾವದಿಂದಲೇ ಈ ಸಿಂಹ ಈ ರೀತಿ ಸಾವಿಗೀಡಾಗು ಸಾವಿಗೀಡಾಗಿರಬಹುದು.
ಹ್ಮ್ ಆ ಹ್ಮ್
ಓಹೋ, ಯಾವುದೋ ಕಾಡಿನ ಮೃಗದೊಡನೆ ಸಿಂಹಕ್ಕೆ ದೊಡ್ಡ ಕಾದಾಟವಾಗಿದೆ.
ಆ
ಪಕ್ಕದಲ್ಲೇ ಬಲ್ಲುಕನ ಹೆಜ್ಜೆ ಕಾಣು ಗುರುತು ಕಾಣಿಸ್ತಾ ಉಂಟು. ನಾನೀಗ ಏನ್ ಮಾಡ್ಬೇಕು?
ಆ ಕರುಳುಗಿದ ಕೇಸರಿಯ ಕೆಂಬವ ಸುರವಾಗಿ, ಕರುಳುಗಿದ ಕೇಸರಿಯ ಕೆಂಬವ ಸುರವಾಗಿ, ಸುರಿವ ಜೋಡಿನದಿಂದ ಲೊರಗಿರುವ ಸ್ಥಳದೇ, ಸುರಿವ ಜೋಡಿನದಿಂದ ಲೊರಗಿರುವ ಸ್ಥಳದೇ.
ಪಕ್ಕದಲ್ಲೇ ಬಲ್ಲುಕನ ಹೆಜ್ಜೆ ಗುರುತು ಕಾಣಿಸ್ತಾ ಇದೆಯಲ್ಲ, ಅದನ್ನೇ ಹಿಡಿದುಕೊಂಡು ಮುಂದೆ ಸಾಕ್ತೇನೆ.
ಪಲ್ಲು ಕರಬದ ಚಿನ್ನಯ, ಪಲ್ಲು ಕರಬದ ಚಿನ್ನಯ ಪಿಡಿದು ಯದುವಲ್ಲ ಬರುವನ ವೀದಿಯೋ, ಪಿಡಿದು ಯದುವಲ್ಲ ಬರುವನ ವೀದಿಯೋ, ಮೆಲ್ಲ ನಡೆಸುತ್ತ ಹೋಗಲು ಮುಂದೆ ಮುಂದಲ್ಲಿ ಗುಳೆಯಂತೆ ಸಿಯಲೋ.
ಬಲ್ಲುಕನ ಪದಚಿಹ್ನೆಯನ್ನೇ ಅರಸುತ್ತಾ ಮುಂದೆ ಮುಂದೆ ಬಂದೆ. ಅನತಿ ದೂರದಲ್ಲೇ ವೃಕ್ಷ ಗುಹೆ ಒಂದು ಕಾಣಿಸ್ತಾ ಉಂಟು. ಬಹುಶಃ ವರಸಮಂತಕ ಮಣಿಯನ್ನು ಅಪಹರಿಸಿದ ಬಲ್ಲುಕ ಆ ಗುಹೆ ಒಳಗೆ ನೆಲೆಸಿರ ನೆಲೆಸಿರಬಹುದು. ನಮಗೆ ಬೇಕಾದದ್ದು ವರಸಮಂತಕ ಮಣಿ. ಅದನ್ನು ಅಣ್ಣನಾದ ಬಲರಾಮನಿಗೆ ಕೊಟ್ಟಂತಾದರೆ ನನ್ನ ಮೇಲಿರುವ ಅಪ ಅಪವಾದವೆಲ್ಲವೂ ದೂರವಾಗುತ್ತದೆ. ನಾನು ಒಬ್ಬನೇ ಹೋಗುವುದಾ? ಹೌದು, ಅಪವಾದ ಅಂತ ಬಂದಿದ್ದು ಈ ಕೃಷ್ಣನ ಮೇಲೆ, ಕೃಷ್ಣನ ವ್ಯಕ್ತಿತ್ವದ ಮೇಲೆ. ಹಾಗಾಗಿ ಯಾದವ ಸೈನ್ಯವನ್ನು ಇಲ್ಲೇ ಬಿಟ್ಟು ನಾನೊಬ್ಬನೇ ಸಾಕ್ತೀನಿ.
ಶರದ ಋತು.